ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆರ್ಸಿಬಿ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಸಿಎಸ್ಕೆ ನಡುವಿನ ಐಪಿಎಲ್ ಪಂದ್ಯದ ಮೊದಲ ಎಸೆತದಲ್ಲೇ ಉದ್ವಿಗ್ನತೆ ಸೃಷ್ಟಿಯಾಯಿತು. ಆರ್ಸಿಬಿ ಬ್ಯಾಟರ್ ಫಿಲ್ ಸಾಲ್ಟ್ಗೆ ಸಿಎಸ್ಕೆ ಬೌಲರ್ ಖಲೀಲ್ ಅಹ್ಮದ್ ಸ್ಲೆಡ್ಜ್ ಮಾಡಿದರು. ಎಂಎ ಚಿದಂಬರಂ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದ ಚೆನ್ನೈ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿತು. ಹೀಗಾಗಿ ಆರ್ಸಿಬಿ ಮೊದಲು ಬ್ಯಾಟಿಂಗ್ ಮಾಡಿತು. ಪಂದ್ಯ ಶುರುವಾಗಿ ಮೊದಲ ಎಸೆತದಲ್ಲೇ ಖಲೀಲ್ ಸ್ಲೆಡ್ಜ್ ಮಾಡಲು ಆರಂಭಿಸಿದರು. ಮೊದಲ ಎಸೆತದಲ್ಲೇ ಸ್ಫೋಟಕ ಬ್ಯಾಟಿಂಗ್ ಮಾಡಲು ಫಿಲ್ ಸಾಲ್ಟ್ ಮುಂದಾದರು. ಆದರೆ ಚೆಂಡು ಮಿಸ್ ಆಗಿ ಕೀಪರ್ ಕೈ ಸೇರಿತು. ಇದಾದ ನಂತರದ ಎರಡೂ ಎಸೆತಗಳು ಡಾಟ್ ಬಾಲ್ ಆಗಿದ್ದರಿಂದ ಖಲೀಲ್ ಫಿಲ್ ಸಾಲ್ಟ್ ಕಡೆ ತಿರುಗಿ ಗೇಲಿ ಮಾಡಿದರು. ಆದರೆ ನಂತರ ಎರಡೂ ಎಸೆತವನ್ನು ಬೌಂಡರಿ ಹೊಡೆಯುವ ಮೂಲಕ ಖಲೀಲ್ ಬಾಯಿ ಮುಚ್ಚಿಸಿದರು. ಸಿಎಸ್ಕೆ ಮತ್ತು ಅಂಗಳದಲ್ಲಿ ಸೋಲಿಸುವ ಮೂಲಕ ತಮ್ಮ ಅಭಿಯಾನವನ್ನು ಶೈಲಿಯಲ್ಲಿ ಪ್ರಾರಂಭಿಸಿತು. ಮತ್ತೊಂದೆಡೆ ಸಿಎಸ್ಕೆ ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ತನ್ನ ಮೊದಲ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ಅನ್ನು ನಾಲ್ಕು ವಿಕೆಟ್ಗಳಿಂದ ಸೋಲಿಸಿತು.